ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ಹಾಗೆ ಎಲ್ಲರೂ good morning. ನೋಡಿ ಟೈಮ್ ಬಂದ್ಬಿಟ್ಟು ನಾಲ್ಕೂವರೆ. ನೋಡಿ ಇಲ್ಲೊಂದು ಹೋಗ್ತಿದೆ kalaburagi to Bidar non stop ಗಾಡಿ ನೋಡಿ ಇದು. ಇದನ್ನು ಬೀದರು, ಆದರೆ ಹುಬ್ಬಳ್ಳಿ ಟು ಬೀದರ್ ನೋಡಿ ಗಾಡಿ ಇದು. Five one two Jamkhandi, Afzalpur, Ramdurg, Kalaburagi, Bidar. Bidar first trip operate ಮಾಡ್ತಾರೆ ಗಾಡಿ. ಬನ್ನಿ ಹೋಗೋಣ. ಇವಾಗ ಲಾಂಗ್ ರೂಟ್ಗಳು ಗಾಡಿಗಳು ಬರ್ತವೆ, ನೀ ನೋಡೋಣ. ಹುಬ್ಬಳ್ಳಿ, kalaburagi, Bidar. B Humnabad depot ನೋಡಿ, ಸಾರಿ ಹುಮ್ನಾಬಾದ್ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. ಕೆ ಮೂವತ್ತೆಂಟು ಎಫ್ ಹದಿಮೂರು ಜೀರೋ ಒಂದು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಇಲ್ಲೊಂದಿದೆ ನೋಡಿ Mahalakshmi express, Jevargi depot operate ಮಾಡ್ತಾರೆ ಗಾಡಿ. ಕೆ ಮೂವತ್ತೆರಡು ಎಫ್ ಇಪ್ಪತ್ತೇಳು ಹದ್ ನಲ್ವತ್ತು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಬಿ kalaburagi ಜೇವರ್ಗಿ ಆಪ್ರೇಟ್ ಮಾಡ್ತಿರೋದು ಗಾಡಿ. ಹುಮ್ನಾಬಾದ್ ಡಿಪೋ ಇದು ಹಾಲ್ಟಿಂಗ್ ಆಗಿದೆ ಗಾಡಿ. ಮತ್ತು ಜೇವರ್ಗಿ ಜೇವರ್ಗಿ ಪಾಯಿಂಟ್ ಗುರು ಇದು. ನೋಡಿ ಅಲ್ಲಿ ಒಂದು ಗಾಡಿ ಹೋಗ್ತಿದೆ, ಸ್ಲೀಪರ್ ಗಾಡಿ ಬರ್ತಾ ಇದೆ ನೋಡಿ. ಅದು ಬಂದ್ಬಿಟ್ಟು ಬಳ್ಳಾರಿ ಟು ಬೀದರ್ ನೋಡಿ ಗಾಡಿ. ಬಳ್ಳಾರಿ ಡಿಪೋ ನೋಡಿ ಯಾವ ಥರ ಇದೆ ಗಾಡಿ. ಬಳ್ಳಾರಿ ಸೆಕೆಂಡ್ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ ಅದು. ಇವೆಲ್ಲ ಯಾದಗಿರಿ ಬಾಡಿ ಗಾಡಿಗಳು. ಇವರೇ ಯಾದಗಿರಿಯಲ್ಲಿ ರೆಡಿ ಮಾಡಿರೋ ಗಾಡಿ ವರ್ಕ್ಶಾಪ್ನಲ್ಲಿ. ಬಳ್ಳಾರಿ ಬೀದರ್ ಅದು ಬಂದ್ಬಿಟ್ಟು ಸಿರುಗುಪ್ಪ, ಸಿನ್ನೂರು, ಲಿಂಗಸೂರು, ಸೋಪುರ್, ಶಾಪುರ್, ಜೇವರ್ಗಿ, kalaburagi, ಹುಮ್ನಾಬಾದ್, ಬೀದರ್ ಕಾಣಿಸ್ತಿದೆ. ಅಲ್ಲಿ ಬೋರ್ಡ್ ಲೈಟ್ ಹಾಕಿದೆ ನೋಡಿ. ನೋಡಿ ಇಲ್ಲೊಂದು ಹೋಗ್ತಿದೆ ನೋಡಿ. ಹಾಂ, ಇದು ಬಂದ್ಬಿಟ್ಟು ಬೀದರ್ ಫಸ್ಟ್ ಟ್ರಿಪ್ ಆಪ್ರೇಟ್ ಮಾಡ್ತಿರೋದು ದಾವಣಗೆರೆ ಟು ಬೀದರ್ ನೋಡಿ ಇದು ಗಾಡಿ. Non A C sleeper coach ಅಲ್ಲಿ ಒಂದು ಹೋಗ್ತಿದೆ ಇವಾಗ. Bidar Koppal Bidar five one two Gangavathi, Sinnur, Lingsugur, Kalaburagi, Bidar.
ಹೋಗ್ತಾ ಇದೆ ಮಾರ್ನಿಂಗ್ ಡ್ಯೂಟಿಯಲ್ಲಿ ಇವಾಗ. ನೋಡಿ, ಹುಬ್ಬಳ್ಳಿ ಉಮರ್ಗ ವಾಯ್ ಬಂದ್ಬಿಟ್ಟು ಧಾರವಾಡ, ಸವದತ್ತಿ, ರಾಮದುರ್ಗ, ಲೋಕಾಪುರ್, ಮುಧೋಳ್, ಜಮಖಂಡಿ, ಬಿಜಾಪುರ್, ಸಿಂದಗಿ, ಜೇವರ್ಗಿ, ಕಲಬುರ್ಗಿ, ಆಳಂದ, ಉಮರ್ಗ. ನೋಡಿ, kalaburagi ಮನ್ನಿಂದ ಬಂದಿದೆ ಕಲಬುರಗಿಗೆ ಬೋರ್ಡು. ಮಸ್ಕಿ, ಬಳ್ಳಾರಿ ವಯ kalaburagi. ಮಸ್ಕಿ ಡಿಪೋ ನೋಡಿ ಅದು. ಬನ್ನಿ ಒಂದೊಂದು ನೋಡೋಣ. ಎಷ್ಟು ಗಾಡಿ ಆಟಿಂಗ್ ಇದಾವೆ ನೋಡೋಣ ಬನ್ನಿ ಅವನ್ನೆಲ್ಲ ಜಸ್ಟ್. ಆಮೇಲೆ ಪಾಯಿಂಟ್ ಗಾಡಿಗಳು ಮೊದಲು ನೋಡೋಣ. ನೋಡಿ, kalaburagi ಬಿಜಾಪುರ ವಾಯ್ ಬಂತು ದೇವರಹಿಪ್ಪರಗಿ, ಸಿಂದಗಿ, ಜೇವರ್ಗಿ, ಬಿಜಾಪುರ್. ತಾಳಿಕೋಟೆ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ, ಬಿ ಎಸ್ ಫೋರ್ ಗಾಡಿ. ನೋಡಿ, kalaburagi ಬಿಜಾಪುರ್ ವಾಯ್ ಬಂತು ಜೇವರ್ಗಿ, ಸಿಂದಗಿ. ಅಫ್ಜಲ್ಪುರ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು. ಕೆ ಮೂವತ್ತೇಳು ಮೂವತ್ತೆರಡು ಎಫ್ ಇಪ್ಪತ್ತಾರು ಮೂವತ್ತೇಳು ಗಾಡಿ ನಂಬರ್ ಬಂದ್ಬಿಟ್ಟು ಬಿ ಎಸ್ ಸಿಕ್ಸ್ ಗಾಡಿ, ಫ್ರಂಟ್ ಡೋರ್ ನೋಡಿ ಇದು. ಹೋಗಿ ಇಲ್ಲಿ ಇಲ್ಲಿ ಇವಾಗ್ಲಿಂದ ಗಾಡಿಗಳು ಸ್ಟಾರ್ಟ್ ಆಗ್ತವೆ. ಬನ್ನಿ ಇದೊಂದು ಯಾವುದು ನೋಡೋಣ. ಸ್ಟಾರ್ಟ್ ಇದೆ ಆಲ್ರೆಡಿ. kalaburagi, Humnabad, Jevargi, Zaheerabad, Hyderabad. Humnabad depot operate ಮಾಡ್ತಾರೆ ಗಾಡಿ ನೋಡಿ ಇದು. kalaburagi Bidar, Humnabad non stop ಗಾಡಿ ನೋಡಿ ಇದು. ಬೀದರ್ ಫಸ್ಟ್ ಡಿಪೋ ಆಪ್ರೇಟ್ ಮಾಡ್ತಾರೆ ನೋಡಿ. kalaburagi ಟು ಬಿಜಾಪುರ ವಾಯ್ ಬಂತು ಜೇವರ್ಗಿ, ಸಿಂದಗಿ, ದೇವರಹಿಪ್ಪರಗಿ. ಬಿಜಾಪುರ ಡಿಪೋ ಆಪ್ರೇಟ್ ಮಾಡ್ತಿರೋದು ಇಲ್ಲಿ ನೋಡಿ. ಗಾಣಗಾಪುರ ಟು ಹಡಗಲಿ ವಾಯ್ ಬಂತು kalaburagi, ಶಹಾಪುರ್, ಲಿಂಗಸ್ಗೂರು, ಸಿನ್ನೂರು, ಗಂಗಾವತಿ, ಹೊಸಪೇಟೆ, ಎಚ್ ಬಿ ಹಳ್ಳಿ, ಹಡಗಲಿ ಹೋಗ್ತಾ ಇದೆ. ಒಂದು ಗಾಡಿ ಬಂತು, ಬನ್ನಿ ವೈವ ಗಾಡಿ ನೋಡೋಣ. ನೋಡಿ, ಹುಬ್ಬಳ್ಳಿ ಟು ಬೀದರ್ ವಾಯ್ ಬಂತು ಬಿಜಾಪುರ್, ಜೇವರ್ಗಿ, kalaburagi, Humnabad. Hubballi first depot ಇರ್ಬೋದು ಅದು ಆಪ್ರೇಟ್ ಮಾಡ್ತಿರೋದು. ಕೆ ಅರವತ್ತ್ಮೂರು ಎಫ್ ಮುನ್ನೂರ ಮೂವತ್ತ್ನಾಲ್ಕು ನೋಡಿ ಗಾಡಿ ನಂಬರ್ ನೋಡಿ. ಗಡಂಗಜ ಟು kalaburagi ವಾಯ್ ಬಂತು ಹುಕ್ಕೇರಿ, ಮೂಡಲಗಿ, ಜಮಖಂಡಿ, ಬಿಜಾಪುರ, ಸಿಂದಗಿ, ಅಫ್ಜಲ್ಪುರ, kalaburagi. Hukkeri depot operate ಮಾಡ್ತಾರೆ ಗಾಡಿ. ಕೆ ಇಪ್ಪತ್ತ್ಮೂರು ಎಫ್ ಸಾವಿರದ ಮೂವತ್ತೆರಡು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ ಎಷ್ಟು ಗಾಡಿ ಅದಾವೆ ಇದಾವೆ ಇಲ್ಲಿ ಎಲ್ಲ ಆಟಿಂಗು ಲಾಂಗ್ ರೈಡರ್ ಗಾಡಿಗಳೇ ಜಾಸ್ತಿ.
ನೋಡಿ, ಇಲ್ಲೊಂದೊಂದು ಬಿಜಾಪುರ್ ಜೇವರ್ಗಿ ಡಿಪೋ ಆಪರೇಟ್ ಮಾಡ್ತಾ ಇರೋದು, kalaburagi ಬಿಜಾಪುರ್. ನೋಡಿ, ಹಾಸನ್ kalaburagi ವೈಮುಟ್ಟು ಅರಸೀಕೆರೆ, ಆ, ಹೊಸದುರ್ಗ, ಚಿತ್ರದುರ್ಗ, ಲಿಂಗಸೂರು, ಶಹಾಪುರ, ಜೇವರ್ಗಿ, kalaburagi. kalaburagi ಫಸ್ಟ್ ಟೈಪ್ ಬಂತು ನೋಡಿ ಒಂದು ಗಾಡಿ. ರೂಟ್ ಬಂದ್ಬಿಟ್ಟು ಬಳ್ಳಾರಿ ಇರ್ಬೋದು ಆ್ಯಕ್ಚುಲಿ ಇದು. ಹಾಂ ಹೌದು, ಆ್ಯಕ್ಚುಲಿ ಸಿನ್ನೂರು, ಲಿಂಗಸೂರು, ಹ್ಮ್, ಶಹಾಪುರ, ಜೇವರ್ಗಿ, kalaburagi. ಗಾಡಿ ನಂಬರ್ ಬಂದ್ಬಿಟ್ಟು ಕೆ ಮೂವತ್ತೆರಡು ಎಫ್ ಇಪ್ಪತ್ತು ಐವತ್ತು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು ಇದು. ಇದು ಸೌಂಡ್ ನೋಡಿ ಯಾವ ಥರ ಇದೆ.